ಇವತ್ತಿನ ದಿನ ಕಲ್ಯಾಣ ಕರ್ನಾಟಕದಲ್ಲಿ ಬರುವ ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಸುಕ್ಷೇತ್ರ
ಹೌದು ಹೌದು, ಯಾವ್ರಿ?
ಮಾದರಿ ಹಿಪ್ಪರಗ ಗ್ರಾಮದಲ್ಲಿ ಕೂಡಿರುವಂತಹ ಎಲ್ಲಾ ಧರ್ಮದ ಎಲ್ಲಾ ಅಭಿಮಾನಿಗಳಿಗೆ, ಕಲಾ ಪ್ರೇಮಿಗಳಿಗೆ, ಕಲಾ ರಸಿಕರಿಗೆ
ಎಣ ಗಪ್ಪಾರಿ, ನೀವು ಚಂದ ಕೂತು ಕೇಳಿ ಗಪ್ಪಾಗಿ.
ಮೇಲಾಗಿ ನಮ್ಮ ಜೋಡಿ ಹಾಡಲಿಕ್ಕೆ ಬಂದಿರತಕ್ಕಂತ ಒಳ್ಳೆ ಹುರುಪಿನ ಅರವಟ್ಟ ಕಲಾವಂತರಿಗಾದರೂ ಸಹಿತ ಇದು ಎರಡನೆಯ ಸಂದಿನ ಎರಡನೆಯ ಸುತ್ತಿನ ಭಕ್ತಿಪೂರ್ವಕವಾಗಿ ನಮನಗಳನ್ನು ಸಲ್ಲಿಸುತ್ತಾ,
ಕಲಾವಿದರಿಗೆ ಕೂಡ ನಮಸ್ಕಾರ ಸಲ್ಲಿಸುತ್ತಾ,
ಅದಕ್ಕೆ ನಾಗೋಣ ಜ್ಞಾನಿಗಳು ಬಲ್ಲವರು ಒಂದು ಮಾತ ಹಿಂಗ ಹೇಳ್ತಾರಲ್ಲ,
ಹಾ ಜ್ಞಾನಿಗಳು ಬಲ್ಲವರು ಏನ್ ಹೇಳ್ತಾರೆ ಒಂದು ಮಾತಾ?
ಬಡತನಕ ಉಣುವ ಚಿಂತೆ, ಉಣುವುದಾದರೆ ಇಡುವ ಚಿಂತೆ, ಇಟ್ಟಾದ ಮೇಲೆ ಹೆಂಡರ ಚಿಂತೆ, ಹೆಂಡರಾದ ಮೇಲೆ ಮಕ್ಕಳ ಚಿಂತೆ,
ಚಿಂತೆ ಚಿಂತೆ.
ಮಕ್ಕಳಾದ ಮೇಲೆ ಬದುಕಿನ ಚಿಂತೆ, ಬದುಕಾದ ಮೇಲೆ ಕೇಡಿನ ಚಿಂತೆ, ಕೇಡಾದ ಮೇಲೆ ಮರಣದ ಚಿಂತೆ, ಇಂಥ ಹಲವು ಚಿಂತೆಯೊಳಗಿದ್ದವರನ್ನ ಕಂಡೆ ಆ ಶಿವನ ಚಿಂತೆಯೊಳಗಿದ್ದವರನ್ನ ಕಾಣೆ ನನ್ನ ಅಂಬಿಗರ ಚೋಡೆ ಮುತ್ಯ.
ಹೌದು. ಆ ಮುತ್ತೆವ್ರು ಹಿಂಗೆ ಯಾಕೆ ಹೇಳಿದ್ರಿ?
ಆ ನಿಮ್ಮ ಮುತ್ಯ ಹಿಂಗೆ ಯಾಕೆ ಹೇಳ್ದ ನಾಗೋಣ ಅಂತ ಕೇಳಿದ್ರ, ಇವತ್ತಿನ ದಿನ ನಾವಾಲಿ ನೀವಾಲಿ ಮಾನವ ಜನ್ಮಕ್ಕ ಹುಟ್ಟಿ ಬರಬೇಕು, ಅರಿವಿನ ಜನ್ಮಕ್ಕ ಹುಟ್ಟಿ ಬರಬೇಕಾಗಿತ್ತಪ್ಪ ಅಂತ ಕೇಳಿದ್ರ, ಅಂಡಜ ಇಪ್ಪತ್ತೊಂದು ಲಕ್ಷ, ಪಿಂಡಜ ಇಪ್ಪತ್ತೊಂದು ಲಕ್ಷ, ಜಲಜ ಇಪ್ಪತ್ತೊಂದು ಲಕ್ಷ, ಉದ್ಬೀಜ ಇಪ್ಪತ್ತೊಂದು ಲಕ್ಷ, ಹಿಂಗೆಲ್ಲಾ ತಿರುಗಾಡಿ ಮಾನವ ಜನ್ಮಕ್ಕ ಅರಿವಿನ ಜನ್ಮಕ್ಕ ಹುಟ್ಟಿ ಬಂದ ಬಳಕ ನಾಗೋಣ ಆ ಭಗವಂತ ಪರಮಾತ್ಮ ಈ ಮಾನವ ಜನ್ಮಕ್ಕ ಹುಟ್ಟಿ ಬಂದಿರತಕ್ಕಂಥ ಜೀವಿಗೆ ಒಂದು ವಿಶೇಷವಾಗಿರ್ತಕ್ಕಂಥ ಜ್ಞಾನ ಕೊಟ್ಟಾನ.
ಯಾಕ್ರಿಪ್ಪ? ಹೌದು. ಲಕ್ಷ. ಏನಾಗ್ಯದ? ಹಾ ಮನುಷ್ಯಾಗ
ಎಂತ ಜ್ಞಾನ ಕೊಟ್ಟಾನ?
ಎಂತದು
ನಿನ್ನೆ ಏನು ಮಾಡಿದ ಅನ್ನೋದು ನೆನಪದ, ನಾಳೆ ಏನು ಮಾಡ್ಬೇಕನ್ನೋದು ಅರಿವದ ಮಗನ.
ನೆನಪೈತಿ. ಹ್ಮ್
ಇಂಥ ಮಾನವ ಜನ್ಮಕ್ಕ ವಿಶೇಷವಾಗಿರ್ತಕ್ಕಂಥ ಜ್ಞಾನ ಕೊಟ್ರೆ ಸಹಿತ ಈ ಮಾನವ ಜನ್ಮಕ್ಕ ಹುಟ್ಟಿ ಬಂದಿರತಕ್ಕಂಥವ್ರು ನಾವಾಲಿ ನೀವಾಲಿ ಏನ್ ಮಾಡ್ಲಕತ್ತೀವಿ?
ಹೌದು. ಏನ್ ಮಾಡ್ತೇವ್ರಿ ಒಳಗ?
ಪ್ರತಿನಿತ್ಯ ಹೆಂಡ್ರ ನನ್ನವರು, ಮಕ್ಕಳು ನನ್ನವರು, ಹೊಲ ನಂದು, ಮನಿ ನಂದು ಅಂತ ಹೇಳಿ ಬರೇ ನಮ್ಮ ಸಂಸಾರ ಚಿಂತೆ ಮಾಡೋದ್ರಾಗ ನಾಗೋಣ ಈ ಮೂರು ಮೊಳ ಶರೀರ ಇದರಾಗೆ ನಶಿಸಿ ಹೋಗಿ ಮಣ್ಣಾಗ ಹೋಗಿ ಈ ಚಿಂತೆ ಮಾಡೋದ್ರಾಗ ಮಾನವ ಜನ್ಮ ಒಂದೇ ದಿನ ಹೊಟ್ಟಿ ತುಂಬ ಊಟ ಮಾಡಿ ಮಕ್ಕೊಂದಿಲ್ಲ ಅಂತೇಳಿ ನೇರು ನಿಷ್ಠಾರ ಕವಿಗಾರ ಆಗಿರ್ತಕ್ಕಂಥವ್ರು ಅಂಬಿಗರ ಚೋಡೈ ಮುತ್ಯ ಹಿಂಗ ಬರೆದಿಟ್ರ ನಾಗೋಣ.
ಹೇಳಿ ಹೇಳಿ ಲಾಶಿ. ಹ್ಮ್ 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 ಹಾ ಹಾ ಬರ್ದಿಟ್ಟಾರಿ.
ಅದೇ ರೀತಿಯಾಗಿ ಪ್ರಾಣಿ ಪಕ್ಷಿಗಳಿಗೆ ವಿಶೇಷವಾಗಿರ್ತಕ್ಕಂಥ ಜ್ಞಾನ ಕೊಟ್ಟಿಲ್ಲ ನಾಗೋಣ.
ಏನಿಟ್ಟಾರ? ಹೌದು ಹೌದು.
ನಿನ್ನೆ ಏನು ಮಾಡಿದ ಅನ್ನೋದು ಅವಕ್ಕೆ ನೆನಪಿಲ್ಲ, ನಾಳೆಗೆ ಏನು ಮಾಡ್ಬೇಕನ್ನೋದು ಅರಿವು ಇಲ್ಲ ನಾಗೋಣ.
ಅರು ಇಲ್ಲ.
ಪ್ರಾಣಿ ಪಕ್ಷಿಗಳು ಅಡವಿ ಹಾರಾಡದಾಗ ಪ್ರತಿನಿತ್ಯ ದವಸ ಧಾನ್ಯಗಳನ್ನು ತಿಂದಿ
ನಾವು ಹೊಡ್ಕೊಂಡ್ ಹೋದ್ರೆ ಕುರಿಗಳನ್ನ ಹೊಡ್ಕೊಂಡ್ ಹೋದ್ರೆ ಮೈಯೋದವು.
ಹೊಟ್ಟಿ ತುಂಬ ತಿಂದಿ ಆರಾಮಾಗಿ ನಿದ್ದೆ ಮಾಡ್ತಾವತ್ತ ಹೇಳಿ ಹಿಂಗ ಕವಿಗಳು ಎಷ್ಟೋ ಮಂದಿ ಸಾರಿ ಸಾರಿ ಇಟ್ರ ನಾಗೋಣ.
ಹೇಳಿ ಸಾರಿ.
ಇರಲಿ ನಾಗವಣ್ಣ, ಕಾರ್ಯಕ್ರಮ ರಂಗ
ಏನಾಗತ್ತಾವ ಮಾಯ್ಕ್ನು ಬಾರ ಹಂಗ ಏನಾಗತ್ತಾವ ಈಗ.
ಈಗ ಬಹಳ ಚಂದ ಇರ್ಲಾಗತ್ತಾವ ನಾಗವಣ್ಣ.
ಹೌದ್.
ಯಾಕಪ್ಪ ಅಂತ ಕೇಳಿದ್ರ ಪುಣ್ಯಾತ್ಮರ, ಇವತ್ತಿನ ದಿನ ಗಡಿಗೆ ಗಡಿ ಕುಸ್ತಿಯ ಆಡುವಂತ ಕಾರ್ಯಕ್ರಮ ಇವತ್ತು ನಡೆದವ ನಾಗವಣ್ಣ.
ಹಾ ನಡೀತಾವ್ ನಡೀತಾವ ಮುಂದೆ ನಡೀತಾವ ಎಲ್ಲ ಅವ್ರು ಬಿ.
ಸರ್ಜೋಡಿ ಕಲಾವಂತರಿಗೆ ಬಂದಿದ ಬರ್ನ ಅವರು ನಮಗ ಪ್ರಶ್ನೆ ಕೇಳಿದ್ರು.
ಹೌದು. ಹಾ ಕೇಳಿರಲ್ರಿ ಪೂರಾ ಬಂದ್ ರೂಪಾಯಿ ದಬ್ಬಾಕಿ ಮಾಡ್ಬೇಕಂತೇಳಿ.
ಯಾಕಪ್ಪ ಅಂತ ಕೇಳಿದ್ರೆ ನಾಗವಣ್ಣ, ಇಲ್ಲಿ ಸುಮ್ಮನೆ ಟೈಮ್ ಪಾಸ್ ಮಾಡೋದು ಬೇಡ.
ಹಾ ಹೌದ್
ಇಲ್ಲಿ ಕೂಡಿರ್ತಕ್ಕಂಥ ದೈವರಿಗೆ ಹಾಡ ಹಾಡುವಂತ ಮೇಳುಗಳು ಹಾಡೋರು ಬಹಳ ಚಂದ ಹಾಡಗತ್ತಾರ.
ಹೌದ್
ಇವತ್ತಿನ ದಿನ ಹಾಡ ಕೇಳ್ಬೇಕನ್ನೋ ಅಪೇಕ್ಷೆ ಅದ.
ಹೌದ್.
ಕೂಡಿರ್ತಕ್ಕಂಥ ದೈವದವರು ಸಾಕು ಬಿಡು ಗೊಬ್ಬರವಾಡಿ ಉಮೇಶ್ ಮಾಸ್ತರ್, ನೀವು ಮಾತಾಡೋದು ಅನ್ಸೋಕಿತ್ತ ಉಮೇಶ್ ಮಾಸ್ತರ್ ಬಹಳ ಚಂದ ಮಾತಾಡಗತ್ತಾನ, ಇನ್ನೊಂದ್ ಜರ ಯಾಕೆ ಮಾತಾಡ್ಲಿಲ್ಲ ಅಂತ ಹೇಳೋದ್ರಾಗೆ ನಾವು ಮುಗಿಸಿ ಬಿಡ್ಬೇಕು, ಕಡಿಗಾಗಬೇಕಾಗ್ಯದ ನಾಗೋಣ್ಣ.
ಮೊದಲ ಹಾ ನಾವು ಮುಗಿಸ್ಬಿಡೋಣ. ಹೌದ್.
ಬಂದಿದ ಬರ್ನ ಸರ್ಜೋಡಿ ಕಲಾವಂತರು ಊರು ಸನಿಯದ ಅಂತ ತಿಳ್ಕೊಂಡು ಏನು ಮಾಡಿದ್ರೆ ನಾಗೋಣ್ಣ ಅಂತ ಕೇಳಿದ್ರ, ಹಾಲು ಮತ್ತ ಹೆಡ್ಡಿಂಗ್ನ್ಯಾಗ ಬುಕ್ನ್ಯಾಗ ಒಂದು ಪ್ರಶ್ನೆ ಕೇಳಿದ್ರು.
ಏನ್ ಮಾಡಿದ್ರಿ? ಹಾ ಹೇಳಿದ್ರಲ್ರಿ
ಅದಕ್ಕ ತಂದು ನಾವು ಹಾಲ ಮತ್ತ ಹೆಡ್ಡಿಂಗ್ನ್ಯಾಗ ಬುಕ್ನ್ಯಾಗ ಪ್ರಶ್ನೆ ಉತ್ತರ ಕೊಟ್ಟ ಬಳಕ ಸರ್ಜೋಡಿ ಕಲಾವಂತರು ಉಮೇಶ್ ಮಾಸ್ತರ್ ಹೇಳಿರ್ತಕ್ಕಂಥ ಪ್ರಶ್ನೆ ಉತ್ತರ ನೇರವಾಗಿ ಇದು ಕರೆಕ್ಟ್ ಅದತ್ತೆ ಹೇಳಿದ್ರು ಪುಣ್ಯಾತ್ಮರೇ.
ಕೊಟ್ಟ ಬಳಕ ಹಾ ಹೌದ್.
ಯಾಕಪ್ಪ ಅಂತ ಕೇಳಿದ್ರೆ ನಾಗೋಣ, ಸತ್ಯಕ್ಕಾಗಿ ಸಾಯುವುದು ಪಾಡ, ಸುಳ್ಳು ಹೇಳಿ ಬದುಕಬಾರ್ದತ್ತ ಹೇಳಿ ಎಷ್ಟೋ ಮಂದಿ ಕವಿಗಾರರು ಹಿಂಗ ಬರ್ಕೋತ ಹೋದ್ರ ನಾಗೋಣ.
ಬದಕ್ ಮಾಡುವ. ಹೌದ್.
ಅದೇ ರೀತಿಯಾಗ ಗೊಂಬಿ ಯಾಕೆ ಕಡ್ತಾರತ್ತೆ ಕೇಳಿದ್ರು ಬಳಕ ನಾವು ವಾಸ್ತು ಕೇತು ಅನ್ನುವಂಥದ್ದು ರಾಕ್ಷಸಗ ಸಂಹಾರ ಮಾಡಿದ ಬಳಕ ಅವನ ನೆನಪಿಗಾಗಿ ಹಿಂಗ ಕಡ್ತಾರತ್ತೆ ಹೇಳಿದ ಬಳಕ ಇದ್ರ ವಿಷಯನೇ ಹಿಂಗ ಬ್ಯಾರೆ ಅದತ್ತೆ ತಿಳಿಸಿ ಹೇಳಿದ್ರ ನಾಗೋಣ.
ಹಾ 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 ಕಟ್ತಾರ. ಅವ್ರನ್ನು ಹೇಳಿದ್ರಿ ಬಳತನ.
ಅವ್ರು ನಮಗೆ ಕೇಳ್ಯಾರತ್ ಹೇಳಿ ಏನು ಕಲ್ಲಕ್ಕ ಕಡಬ ಕೊಟ್ರೆ ಮಲ್ಲಕ್ಕನು ಒಂದೆರಡು ತೂತು ಬಿದ್ದಿ ದೋಸೆ ಕೊಡ್ಬೇಕಂತ ಹೇಳಿ ಸರ್ಜೋಡಿ ಕಲಾವಂತರಿಗೆ ಇಲ್ಲಿ ಕೂಡಿರ್ತಕ್ಕಂಥ ದೈವದರ ಅಪೇಕ್ಷೆ ಮೇರೆಗೆ ನಾವೊಂದೆರಡು ಪ್ರಶ್ನೆ ಕೇಳಿದ್ದ.
ಹೇ ನಮಗ್ ಕೇಳ್ಯಾರತ್ತೇಳಿ ಏನು ಕೊಟ್ರ ನಮಗ? ಹಾ ಹಾ ಹೌದ್.
ಆ ಸರ್ಜೋಡಿ ಕಲಾವಂತರ ಆ ಮಾತಿಗೆ ಏನಂದ್ರಪ್ಪ ಅಂತ ಕೇಳಿದ್ರ, ಉಮೇಶ್ ಮಾಸ್ತರ ಎಲ್ಲಿದಾರ ಒಂದು ಪ್ರಶ್ನೆ ಕೇಳಗತ್ತನ್ರಿ.
ಏನಂದ್ರಿ? ಹಾ
ಪ್ರಶ್ನೆ ಕೇಳಿದ್ರೆ ಹಂಗಾಗಿರ್ಬಾರ್ದು.
ಮತ್ತ
ಇವತ್ತು ನಾವು ಬಾಸಿಗರಿಲ್ಲ ಹಾಡಲಕ್ಕೆ ಬಂದೀವಿ ವಾಡಿ ಗ್ರಾಮಕ್ಕಪ್ಪ ಅಂತ ಕೇಳಿದ್ರೆ ಕೂಡಿರ್ತಕ್ಕಂಥ ದೈವರಿಗೆ ಎಲ್ಲರಿಗೆ ತಿಳಿಬೇಕು,
ಇಲ್ಲಿ ಹೋಗಿ ಕರ್ಕೊಂಡ್ ಹೋದ್ರು ಸಿದ್ಧಾಂತ ಸಿಗಬೇಕು.
ಸಿದ್ಧಾಂತ ಸಿಗಬೇಕು, ಹಂಗ ಪ್ರಶ್ನೆ ಮಾಡ್ಬೇಕಂತೇಳಿ ಮಾತು ಹೇಳಿದ್ರು ಪುಣ್ಯಾತ್ಮರೇ.
ಹೌದ್.
ಅದರ ಸಂಗಟ ಇನ್ನ ಒಂದೆರಡು ಪ್ರಶ್ನೆ ಮಾಡಿದ ಬಳಕ ನಾವು ಅವ್ರಿನ್ನ ನಾವು ಹುಡುಕ್ಯಾಡ್ಲಾಗತ್ತೀವ್ರಿ, ನಮಗ ಸಿಕ್ಕಿಲ್ಲ ಅನ್ನುವಂತ ಮಾತು ಹೇಳಿದ ಬಳಕ ನಮ್ಮ ಇದೇ ಗ್ರಾಮದ ವಾಡಿ ಗ್ರಾಮದ ನಾಗು ಮಾಸ್ತರ್ ಅವ್ರು ಏನಂದ್ರಪ್ಪ ಅಂತ ಕೇಳಿದ್ರ, ಮಾಸ್ತರ ನಿನಗ ಬರ್ತಿತ್ತಂದ್ರೆ ಹೇಳು, ಬರ್ಲಪ್ಪ ಅಂದ್ರ ಬರ್ಲತ್ತಿ ಹೇಳು, ಉಮೇಶ್ ಮಾಸ್ತರ್ ತಂದು ಹೇಳ್ತಾನಂತ ಹೇಳ್ದ ಬಳಕ ಸರ್ಜೋಡಿ ಕಲಾವಂತರು ಏನಂದ್ರಪ್ಪ ಅಂತ ಕೇಳಿದ್ರ, ಅವ್ರಿಗೆ ಕೇಳಿರ್ತಕ್ಕಂಥ ಪ್ರಶ್ನೆಗೆ ನಮ್ಗೆ ಏನೋ ಸಿಕ್ಕಿಲ್ಲ, ಆದ್ರೆ ನನ್ನ ಪ್ರಯತ್ನ ನಾ ಬಿಡಲ್ಲ.
ಹಾ ಏನ್ರಿ? ಹೌದ್ ಹೌದ್ ಹೌದು. ಒಟ್ಟ ಹತ್ತು ಅಂದ್ರತನ ಹುಡ್ಕ್ಯಾಡ್ತೀನಿ, ಒಟ್ಟ ನಾ ಬಿಡಲ್ಲ ಅಂತ ಅವರು ಹಠ ಅದವ್ರು ಬಲಿ.
ಏನಂದ್ರು? ಹಂಗ ಹಠ ಅದ, ಹಂಗ ಛಲ ಅದ ನಾಗೋಣ.
ಹೌದ್.
ಇಲ್ಲಿ ಕಮಿಟಿ ಹಿರಿಯರು ರೂಲ್ಸ್ ಏನ ನಡೆದ?
ಏನು?
ಬರ್ತಿತ್ತಂದ್ರ ಬರ್ತತೆ ಹೇಳ್ರಿ, ಬರ್ಲಂದ್ರ
ಅವ್ರು ಹೇಳ್ಬೇಕು, ಪ್ರಶ್ನೆ ಕೇಳ್ಬಾರಂತಾರ ಅವ್ರು.
ಪ್ರಶ್ನೆ ಕೇಳಿದ್ರೆ ಉತ್ತರ ಹೇಳಬೇಕಂತ ಹೇಳಿದ ಬಳಕ ಅಚ್ಚಿಕಡೆ ಮೇಳದಾಗ ಬಂದಿರ್ತಕ್ಕಂಥ ನಾಗೂರ್ ಮಾಸ್ತರ್ ಅವ್ರು ಏನಂದ್ರಪ್ಪ ಅಂತ ಕೇಳಿದ್ರ, ನನಗಿನ್ನ ಸಿಕ್ಕಿಲ್ರಿ ಉಮೇಶ್ ಮಾಸ್ತರ್ ಹೇಳಲಕ್ಕ, ಆದ್ರ ಮುಂದಿನ ಸಂದಿಗೆ ನಾ ಪ್ರಯತ್ನ ಮಾಡ್ತೀನ್ರಿ.
ಏನಂದ್ರಿ? ಒಟ್ಟು ಹುಡ್ಕ್ಯಾಡೋದು ಬಿಡಲ್ಲ ಅಂತಾರ ಅವ್ರು.
ಮತ್ತೆ ಯಾಕೆ ಇದು ಮಾಡದ ತಿನ್ನ, ಬರ್ಲಂದ್ರ ಬರ್ಲ, ಸೀದಾ ನಾ ಹುಡ್ಕ್ಯಾಡ್ತೀನಿ ಅಂದ್ರೆ ಹುಡ್ಕ್ಯಾಡ್ತೀನಿ.
ಹಾ, ಅರ್ಬಿ. ಹಾ,
ಮತ್ತ ಅವ್ರು ಹುಡ್ಕ್ಯಾಡಿದ ಪ್ರಶ್ನೆ ಇನ್ನ ಸಿಕ್ಕಿಲ್ರಿ, ಮತ್ತೆ ಪ್ರಯತ್ನ ಮಾಡ್ತೀನಿ ಉಮೇಶ್ ಮಾಸ್ತರ್ ಹೇಳತ್ತಿ ಹೇಳಿ.
ನೀವು ಹೇಳೋ ಮೂಲಕ ನಾ ಸಿಕ್ಕಿತ್ರಿ, ನಾನೇ ಹೇಳ್ತೀನಿ ಯಾಕೆ ಅವರು.
ಹಾ, ಎಮ್ಮಿ ನೀರ ಇಟ್ಟು ವ್ಯವಹಾರ ಮಾಡ್ದಂಗ ಆಗಿರ್ಬಾರ್ದು ನಾಗುವಣ್ಣ.
ಹಾ, ಹೌದಾ?
ಯಾಕಪ್ಪ ಅಂತ ಕೇಳಿದ್ರ ನಾಗುವಣ್ಣ, ನೀವ್ ಏನೇನ ಹುಡ್ಕ್ಯಾಡ್ತೀನಿ ಅಂತ ಹೇಳ್ತೋಡ್ ಮಾಸ್ತರ, ನಿಮಗೆ ಇನ್ನೂ ಒಂದು ಸಂದ ಸಿಕ್ತಪ್ಪ ಅಂದ್ರ, ಸಿಕ್ಕಿತ್ತಂದ್ರ ಸಿಕ್ಕದ ಹಿಂಗ ನನ್ನ ಬಳಿ ಹಿಂಗ ಕನ್ನಡಿ ಅದ, ಹಿಂಗ ಉತ್ತಾರಿ ಅದ, ಹಿಂಗ ಬುಕ್ಕ ಅದತ್ತೆ ತಂದು ತೋರ್ಸು.
ಹೌದ್ ಹೌದ್ ಹೌದ್
ಇಲ್ಲ ಉಮೇಶ್ ಮಾಸ್ತರ ನನಗ ಸಿಕ್ಕಿಲ್ಲ ಅಂದಿರಂದಪ್ಪ ಅಂದ್ರ ನಿಮದೇ ಪಾಳಿ ಇರ್ಲಾಕ, ನನಗ ಉತ್ತರ ಸಿಕ್ಕಿಲ್ಲ ಅಂದಪ್ಪ ಅಂದ್ರೆ ನಿಮ್ಮದೇ ಪಾಳಿ ಇರ್ಲಾಕ ನಾ ಬುಕ್ಕ ತೋರ್ಸೆ ಹೊಳೆ ನಮಗೇನು ಸಂದ ಸಿಗಲ್ಲ, ನಾ ಬುಕ್ಕ ತೋರ್ಸೆ ಮಂಗಳಾರತಿ ಮಾಡ್ತೀನಿ.
ಹಾ ಹೌದ್. ಅವ್ರ ಸಣ್ಣಗೆ ಹೇಳ್ತೀರಿ ನೀವು ಒಟ್ಟ.
ಹಾ, ನಿಮ್ಮ ಸಂದನಾಗೇನೆ ಬುಕ್ಕ ತೋರಿಸಿ ಅವ್ರು ಬರ್ಲನ್ಬೇಕು.
ಹೌದ್
ನಾ ಉಮೇಶ್ ಮಾಸ್ತರ್ ಕೇಳ್ತಕ್ಕಂಥ ಪ್ರಶ್ನೆಗೆ ನಾ ಪ್ರಯತ್ನ ಮಾಡಿದ್ರೆ ನನಗೆ ಸಿಕ್ಕಿಲ್ಲ ಅನ್ಬೇಕು.
ಹೌದ್.
ನಾ ಅವಾಗೆ ತೋರ್ಸೋಣ ಉಮೇಶ್ ಮಾಸ್ತರ ಕೇಳ್ತಕ್ಕಂಥ ಪ್ರಶ್ನೆಗೆ ನಾ ಪ್ರಯತ್ನ ಮಾಡಿದತ್ತೀನ್ರಿ ಅಂದ್ರೆ ಏನ್ ಮಾತ?
ಹಾ, ಮಾಡ್ತಾರ ಮಾಡ್ತಾರ.
ಅವ್ರು ಸೀದಾ ನನಗೆ ಸಿಗಲ್ರಿ, ಅವ್ರು ಕೇಳದ ಪ್ರಶ್ನೆ ನನಗೆ ಬರ್ಲ ಅಂದ್ರ ಅಂದ್ರ ನಾ ಬುಕ್ಕ ತೋರ್ಸಿ ಅವ್ರೇ ಸಂದಿರ್ಲಾಕ, ನಾ ಬುಕ್ಕ ತೋರ್ಸಬಳಕೆ ಮಂಗಳಾರತಿ ಮಾಡಾಕತ್ರಿ.
ಹೌದು. ಹಾ,
ಸಿಗಲ್ಲ ಅಂದಾರ ಅವರು.
ಏ ಇಲ್ರಿ, ಇನ್ನ ಪ್ರಯತ್ನ ಮಾಡ್ತೀನಿ ಅಂದ್ರ ಅದಕ್ಕೆ ನಾಗೋಣ ಇರ್ಲಿ.
ಹೌದ್. ಇರ್ಲಿ.
ಸರಿಜೋಡಿ ಕೆಲವಂತರ ಅವರಿಗೆ ಕೇಳ್ತಕ್ಕಂಥ ಪ್ರಶ್ನೆ ಉತ್ತರ ಕಿತ್ತಲಾರೆ, ಉತ್ತರ ಹೇಳಲಾರೆ ನಾಗೋಣ.
ಇನ್ನೊಂದು ಕೇಳಿರಲ್ರಿ ಇವ್ರು ಹೊಳ್ಯಾಗ. ಹಾ,
ಉಮೇಶ್ ಮಾಸ್ತರ್ ಇನ್ನ ಒಂದ್ ಎರಡು ಪ್ರಶ್ನೆ ಕೇಳ್ತೀನಂತ ಏನ್ ಕೇಳಿದ್ರಪ್ಪ ಅಂತ ಕೇಳಿದ್ರ, ಈ ಕಲ್ಯಾಣ ಕರ್ನಾಟಕದಲ್ಲಿ ಬರುವ ಕಲಬುರಗಿ ಜಿಲ್ಲಾ ಆಳಂದ ತಾಲೂಕ ಆಳಂದ ಪಟ್ಟಣದಾಗ ಯಾರು ನೆನೆಸ್ಯಾರಪ್ಪ ಅಂತ ಕೇಳಿದ್ರ, ಆಳಂದದ ಲಾಡೆ ಸಾಬ್ ನೆನೆಸ್ಯಾನ.
ಏನ್ರಿ? ಹೌದ್. ಯಾರೀ? ಹೌದಾ?
ಆಳಂದದ ಲಾಡೆ ಸಾಬ್ ನೆನೆಸಕ್ಕಿಂತ ಮೊದಲದು ಒಂದು ದೇವಸ್ಥಾನ ಇದ್ದಿದ್ದಿಲ್ಲ, ಒಂದು ರಂಗಭೂಮಿ ಇದ್ದಿದ್ದಿಲ್ಲ, ಒಂದು ಉದ್ಯಾನವಾದ ವನ ಇದ್ದಿದ್ದಿಲ್ಲ, ಅದು ಒಂದು ಗುಡ್ಡ ಇತ್ತು, ಗುಡ್ಡ ಗವಾರಿತ್ತು.
ಏನು ಇದ್ದಿಲ್ಲ, ಪುಟ್ಟ ಇತ್ತು. ಹೌದ್.
ಆಳಂದದ ಲಾಡ್ ಸಾಹೇಬನ ಬರಕ್ಕಿಂತ ಮೊದಲ ಒಂದು ಹೆಣ್ಣು ದೇವತೆಯಲ್ಲಿ ನೆನೆಸಿಕೊಳ್ಳ ನಾಗುವಣ್ಣ.
ಏನಿತ್ತು? ಹೌದಾ?
ಒಂದು ಹೆಣ್ಣು ದೇವತೆಯನ್ನು ನೆನೆಸಿಕೊಳ್ಳ, ಅಲ್ಲಿ ಹೆಣ್ಣು ದೇವತೆಗೆ ಬಂದು ಆಳಂದ ಲಾಡ್ ಸಾಹೇಬ ಏನು ಕೇಳ್ಯಾರಪ್ಪ ಅಂತ ಕೇಳಿದ್ರ, ನಾ ಇಲ್ಲಿ ಇರ್ತೀನಿ, ನನಗೆ ಇಲ್ಲಿ ಇರಂಗ ಮನಸ್ಸಾಗ್ಯದ, ನನ್ನ ಕೈಯಾಗ ಒಂದು ಹೊಡೆದಿರ್ತಕ್ಕಂಥ ಪ್ರಾಣಿ ಹೊಡೆದಿರ್ತಕ್ಕಂಥ ಚಿಗರಿ ತೊಗಲದ, ಈ ಚಿಗರಿ ತೊಗಲನ ಎಟ್ಟು ಹಾಸ್ತರು ಅಟ್ಟೆ ಜಾಗ ಕೊಡುತ್ತೆ ಕೇಳಿದ ಬಳಕ ಆ ಹೆಣ್ಣು ದೇವತೆ ಚಿಗರಿ ತೊಗಲ ಎಟ್ಟಿರ್ತಪ್ಪ ಅಂತ ಕೇಳಿದ್ರ ಬಾಳೆ ಬಾಳ ಒಂದು ಮೊಳಲ್ಲ ಒಂದು ಮಾರಿದ್ದತನಾಗೋಣ ಇಟ್ಟೇ ಹೋತಿರ್ಬೇಕು ನನ್ನ ಜಾಗ ಅಂತ ತಿಳ್ಕೊಂಡು ಅವನಿಗೆ ಅಪ್ಪಣೆ ಕೊಟ್ಟಿ ಮಾತು ಕೊಟ್ಟಿ, ಯಾಕಾಗಲಕ್ಕ ನಿನ್ನ ಚಿಗರಿ ತೊಗಲ ಹಾಸು, ಅದು ನಿನಗೆ ಸಿಕ್ಕಿರ್ತಕ್ಕಂಥ ಜಾಗ ನಿನಗೆ ಕೊಡ್ತೀನಂತ ಹೇಳಿದ ಬಳಕ ಆಳಂದದ ಲಾಡ್ ಸಾಹೇಬ ಚಿಗರಿ ತೊಗಲ್ ಹಾಸದ ಪುಣ್ಯಾತ್ಮರೇ.
ಏನ್ರಿ? ಹೌದ್ ಹೌದ್ ಹೌದ್. ಇರ್ತದ. ಹೌದಾ? ಹಾ ಹಾ. ಹೌದ್. ಏಟಾಯ್ತು?
ಐತದು?
ಅದು ಎಟ್ಟೈತಪ್ಪ ಅಂತ ಕೇಳಿದ್ರೆ ಒಂದು ಗೇಣ ಒಂದು ಮಳ ಇದ್ದಿರ್ತಕ್ಕಂಥ ಚಿಗಿರಿ ತೊಗಲ.
ಹಾ.
ಅಲ್ಲಿ ಏನು ಗುಡ್ಡ ಏನು ಗವರ್ ಇತ್ತು ನಾಗೋಣ, ಆ ಗುಡ್ಡದ ತುಂಬಾ ಚಿಗರಿ ತೊಗಲಾಯ್ತು ಆಳಂದ ಲಾಡ್ ಸಾಹೇಬನ ಪವಾಡದಿಂದ.
ಹೌದ್. ಹೌದಾ?
ಅವಾಗ ಹೆಣ್ಣು ದೇವತೆಗೆ ಲಾಡ್ ಸಾಹೇಬ್ ಹೇಳೋದೊಂದು ಮಾತ, ಬಾಯಿ ಇವತ್ತು ನೀ ನನಗ ಇಲ್ಲಿ ನೀ ಚಿಗರಿ ತೊಗಲ ಎಟ್ಟು ಹಾಸಿನಟ್ಟು ಜಾಗ ಬಿಟ್ಟು ಕೊಟ್ಟು ಹೋತೆ ಅಂತ ಹೇಳಿದಿ.
ಏನಂತ? ಹಾ ಹಾ ಹೌದ್.
ಇವತ್ತು ಈ ಗುಡ್ಡಿನ ಸುತ್ತಲ ಈ ಗುಡ್ಡ ಎಟ್ಟು ನೋಡಾಟ ನನ್ನ ಚಿಗರಿ ತೊಗಲಾಗ್ಯದ, ನನ್ನ ಜಾಗ ಬಿಟ್ಟು ಹೋಗತ್ತೆ ಮಾತು ಹೇಳ್ದ.
ಹೌದ್.
ಯಾಕಾಗಲಕತ್ತೆ ತಿಳ್ಕೊಂಡ ಆ ಹೆಣ್ಣು ದೇವತಿ ಆಳಂದ ಲಾಲ್ ಸಾಹೇಬ ಗುಡ್ಡ ಬಿಟ್ಟು ಹೋದ್ರು.
ಹೌದ್. ಹೋಗ್ಯಾರಲ್ರಿ.
ಹೋಗ್ಯಾರಪ್ಪ ಅಂತ ಕೇಳಿದ್ರೆ ಇಲ್ಲಿ ಸರ್ಜೋಡಿ ಕಲಾವಂತರು ಏನ್ ಪ್ರಶ್ನೆ ಕೇಳ್ಯಾರ ನಾಗೋಣ ಅಂತ ಕೇಳಿದ್ರ,
ಏನ್ ಕೇಳ ನಾಗೂರ್ ಮಾಸ್ತರ?
ಅಲ್ಲಿ ಆಳಂದದ ಲಾಲ್ ಸಾಹೇಬ್ ಬರೋಕ್ಕಿಂತ ಮೊದಲ ಹೆಣ್ಣು ದೇವತೆ ಯಾರಿದ್ದಳು, ಆ ಹೆಣ್ಣು ದೇವತೆ ಹೆಸರೇನು, ಆಕಿಯಲ್ಲಿ ಜಾಗ ಬಿಟ್ಟು ಹೋಗ್ಯಾಳಪ್ಪ ಅಂತ ಕೇಳಿದ್ರೆ ಈ ಸದ್ಯ ಕೆಟ್ಟ ಕಲಿಯುಗದಾಗನು ಆಕಿಗೆ ಒಂದು ಕೂನ ಬರ್ತದ, ಆ ಒಂದು ಚಾಜ ಬರ್ತದ.
ಹೌದ್. ಹಾ. ಹಾ. ಹೌದ್.
ಆ ಕೂನ ಏನು ಚಾಜ ಏನಂತ ಕೇಳ್ಯಾರ ನೋಡು.
ಏನು? ಹೌದ್.
ಆಳಂದದ ಲಾಡ್ ಸಾಹೇಬ ಬರೋಕ್ಕಿಂತ ಮೊದಲಲ್ಲಿ ಹೆಣ್ಣು ದೇವತೆ ಯಾರಿದ್ರು?
ಯಾರು?
ಅಂಬಾ ಭವಾನಿ ಹೆಣ್ಣು ದೇವತೆ ಇದ್ರು.
ಹೌದಾ ಮಾಸ್ತರ?
ಯಾರು ನಾಗೋಣ?
ಅಂಬಾ ಭವಾನಿ.
ಅಂಬಾ ಭವಾನಿ ಹೆಣ್ಣು ದೇವತೆಗೆ ಆಳಂದ ಲಾಡ ಸಾಹೇಬ ಚಿಗರಿ ತೊಗಲು ಹಾಸ ಬಳಕ ಗುಡ್ಡದು ತುಂಬಾ ಆದ ಬಳಕ ನಾಗೋಣ ಹೆಂಗೈತಪ್ಪ ಅಂತ ಕೇಳಿದ್ರ, ಆಕೆ ಆಳಂದ ಲಾಡ್ ಸಾಹೇಬಿಗೆ ಜಾಗ ಬಿಟ್ಟು ಹೋಗ್ಯಾಳಪ್ಪ ಅಂತ ಕೇಳಿದ್ರ, ಅಕ್ಕಿನ ನೆನಪಿಗಾಗಿ ಪ್ರತಿ ವರ್ಷ ಈ ಸದ್ ಲಾಲ ಸಾಹೇಬನ ಗಂಧ ಜಾತ್ರೆ ಆಗುವಂತ ಸಮಯದಾಗ ಆ ಹೆಣ್ಣು ಮಗಳಿಗೆ ಮುತ್ತೈದೆ ಸ್ಥಾನ, ದಂಡಿ ಕುಂಕುಮ, ಆಕಿಗೆ ಮುತ್ತೈದೆ ಸ್ಥಾನ ಏನೇನ್ ಅದಾವ ನೋಡು ಎಲ್ಲ ಬರ್ತಾವ ಗಂಧದ ದಿವಸ.
ಹೌದ್. ಹೆಂಗ್ರಿ? ಹೌದ್. ಏನ್ ಖೂನ? ಹಾ.
ಯಾಕ್ರಿ ಕಾಕ ಎಲ್ಲರೂ ಇಲ್ಲಿ ಜಾತ್ರೆಗೆ ಹೋಗಿ ಬಂದಿರ್ತೀರಿ, ಕರೆಕ್ಟ್ ಅದೇನ್ರಿ?
ಹೌದ್. ಕರೆಕ್ಟ್ ಅದ ಅಂದ್ರಿ, ಕರೆಕ್ಟ್ ಅನ್ರಿ, ಇದಕ್ಕಲ್ರಿ.
ಯಾಕಪ್ಪ ಅಂತ ಕೇಳಿದ್ರೆ ನಂದೇ ಕರೆಕ್ಟ್ ಅಂತ ಹೇಳಲ್ಲ.
ಹಾ.
ಕರೆಕ್ಟ್ ಇತ್ತು ಅಂದ್ರೆ ಉಮೇಶ್ ಮಾಸ್ತರ್ ನೀ ಕೊಟ್ಟಿರ್ತಕ್ಕಂಥ ಉತ್ತರ ಕರೆಕ್ಟ್ ಅದ ತಮ್ಮ.
ಹೌದ್.
ನೀ ಬಹಳ ದೂರದಾಗ ಇದ್ದು ಗೊಬ್ಬರ ವಾಡಿದವ ಇದ್ರು ಇಲ್ಲಿ ವಿಷಯ ನಿನಗ ಗೊತ್ತದ ಅಂತ ಹೇಳಿದ್ರಂದ್ರ ನಿಮಗೊಂದು ಆಶೀರ್ವಾದ ಪಡ್ಕೊಂಡು ಹೋಗ್ತೇವೆ ನಾಗೋಣ.
ಹೌದ್. ಹೌದ್ ಹೌದ್ ಹೌದ್.
ಏನ್ ನಾಗೋಣ, ಇನ್ನೋ ಒಂದು ಪ್ರಶ್ನೆ ಏನ್ ಕೇಳಿದ್ರಪ್ಪ ಅಂತ ಕೇಳಿದ್ರ, ಇವತ್ತಿನ ದಿನ ನಮ್ಮ ಮನ್ಯಾಗ ಎತ್ಕೊಳ್ಳವ ನಾವು ಬಿ ಹೆಂಗ್ ಮಾತಾಡಿದ್ರು, ನಮ್ಮ ಮನ್ಯಾಗ ಎತ್ಕೊಳ್ಳವ ರೀ, ನಾವು ಬಿ ಮೈ ತೊಳೆದಿದ್ದು ನೀವು ಬಿ ಮೈ ತೊಳೆದಿದ್ದು.
ಏನ್ರಿ? ಹೆಂಗ್ ಮಾತಾಡ್ರಿ ಅಂತ ಸರ್ದು? ಹೌದ್. ಬಸ್
ಎತ್ತಿನ ಕೋಡಾಗ ಎಂತ ಎತ್ತು ಹೊಡೆದಿದ್ರು ನಾಗೋಣ, ಎತ್ತಿನ ಕೋಡ್ನ್ಯಾಗ ಹೋಗಿ ನಾವು ತುರಿಸ್ದೇವ್.
ಹಾ. ತುರ್ಸ್ದೇವ್ರ ಮ್ಯಾಲ ಸುಮ್ ನಿಂದಿರ್ತದ ಅಂತ ಹೇಳಿದ್ರ ಅವರು.
ಎತ್ತಿನ ಕೋಡಾಗ ನಾವು ತುರಿಸ್ದೇವಪ್ಪ ಅಂದ್ರ ಎತ್ತು ಸುಮ್ಮ ನಿಂದಿರ್ತದ.
ಹಾ.
ಆ ಎತ್ತು ಯಾಕೆ ಸುಮ್ಮ ನಿಂದಿರ್ತದ? ಅಲ್ಲಿ ಗಾರಿ ಅದ ಎತ್ತಿನ ಎರಡು ಕೋಡಿನ ನಡಬರಕ.
ಇಲ್ಲ, ಅದು ಎತ್ತಿನ ಸರಿ ಹೋಗತ್ತ ಹೆಂಗ್ ಸುಮ್ ಕುಂದಿರ್ತದ ಅದು?
ಹಂಗೆಲ್ಲ ನಾಗೋಣ ಸುಮ್ ಕೊಡು ಮಗನಾನಿ.
ಹೆಂಗ್ ಗೊತ್ತ?
ಆ ಎತ್ತಿನ ಎರಡು ಕೋಡಿ ನಡಬರಕ ಗಾರಿ ಅದ ನಾಗೋಣ.
ಹೌದ್.
ಆ ಗಾರಿ ಎದುರು ಸಲೇಕದ ಎತ್ತಿಗೆ ನೋಡಿದ್ರೆ ಬಾಯಾಗ ನೋಡಿದ್ರೆ ತಳಗಿನ ಅಷ್ಟೇ ಹಲ್ಲದಾವ, ಮ್ಯಾಗಿನ ಹಲ್ಲ ಯಾಕಿಲ್ಲ ಅಂತ ಕೇಳ್ಯಾರ ನೋಡು ಪುಣ್ಯಾತ್ಮರೇ.
ಹೌದಾ? ಇಲ್ಲ. ಜನರಲ್ದಾಗ ಕೇಳ್ಯಾರ ಒಂದು.
ಜನರಲ್ ಸಂಬಂಧ ಪಡ್ತ ನಾಗೋಣ ಇದು ವಿಷಯ. ಹಾಲ ಮತ್ತದಾಗ ಹೆಂಗಾಯ್ತು ಹೆಂಗಾಯ್ತು ನಾಗೋಣ ಅಂತ ಕೇಳಿದ್ರ, ಇಲ್ಲಿ ಕೂಡಿರ್ತಕ್ಕಂಥ ದೈವದವರ ಹಾಲ ಮತದ ಕಡೆಗೆ ಜನ ಲಕ್ಷ್ಯ ಕೊಡ್ಬೇಕಾಗ್ಯದ ನಾಗೋಣ.
ಹೆಂಗಾಯ್ತು? ಹೆಂಗ? ಹೆಂಗ್ರಿ?
ಇಲ್ಲಿ ಹೆಂಗಾಯ್ತಪ್ಪ ಅಂತ ಕೇಳಿದ್ರೆ, ಬೀರಣ್ಣ ದೇವರ ಈ ಭೂಲೋಕಕ್ಕೆ ಬರಕ್ಕಿಂತ ಬದಲು ಸೂರಮ್ಮ ದೇವಿ ಹೊಟ್ಟೆ ಹುಟ್ಟಕ್ಕಿಂತ ಮೊದಲ ಇಲ್ಲಿ ಹೆಂಗಾಗಿತ್ತು ನಾಗೋಣ ಅಂತ ಕೇಳಿದ್ರೆ, ಜಂಬಿಗೆ ಜಮಖಂಡಿ ನಾಡ ಕ್ವಾಣೇಶ್ವರ ದೈತ ಶಿವ ಹಾಳು ಕಡವಿದ್ದ.
ಮೊದಲ ಹೌದಾ?
ಒಂದು ಸಾರ್ತಿ ಉಸುಲು ತಗೊಂಡು ಉಸುಲು ಬಿಟ್ಟಪ್ಪ ಅಂತ ಕೇಳಿದ್ರೆ ನಾಗೋಣ, ಜಂಬಿಗೆ ಜಮಖಂಡಿ ನಾಡೆಲ್ಲ ಶಿವ ಹಾಳ ಕೆಡವಿದ್ದ ಉಸುಲು ತಗೊಂಡಂದ್ರೆ ಕಂಟಿ ಎಲ್ಲ ಈ ಕಡೆ ಬರ್ತೀವಿ, ಉಸುಲು ಬಿಟ್ಟಪ್ಪ ಅಂದ್ರೆ ಈ ಕಡೆ ಬಿದ್ದಿರ್ತಕ್ಕಂಥ ಗಿಡ ಮರಗಳೆಲ್ಲ ಆ ಕಡೆ ಹೋಗಿ ಬೀಳ್ತೀವಿ.
ಏನಾಗ್ತಿತ್ತು? ಹಾ, ಹೌದು, ಆಷಾಢ ಗಾಳಿ ಬಿಟ್ಟಂಗ ಆಗ್ತಿತ್ತು.
ಆ ಕಾಲಕ್ಕೆ ಎಲ್ಲಾ ಪ್ರಾಣಿ ಪಕ್ಷಿಗಳಿಗೆ ಕೆಟ್ಟ ಕ್ವಾಣೇಶ್ವರ ದೈತ ಮಿಕ್ಕಿ ನಿಂತಿದ್ದ.
ಏನ್ ಮಾಡ್ದ? ಹೌದಾ?
ಆ ಕಾಲಕ್ಕ ಮ್ಯಾಲ ಕುತ್ತಿ ಪರಮಾತ್ಮ ಭಗವಂತ ಏನ್ ವಿಚಾರ ಮಾಡ್ತಾರಪ್ಪ ಅಂತ ಕೇಳಿದ್ರ, ಈ ಕ್ವಾಣೇಶ್ವರ ದೈತಗನ ಸಂಹಾರ ಮಾಡ್ಬೇಕಾಗ್ಯದ ಅಂತ ತಿಳ್ಕೊಂಡು ಅವನ ಬಲ್ಲಿದ್ದಿರ್ತಕ್ಕಂಥ ನಂದಿ ಬಸವಣ್ಣನಾಗುವಣ್ಣ.
ಏನ್ರಿ ತಿಳ್ಕೊಂಡು? ಹೌದಾ?
ಏನು ಅವನ ಬಲ್ಲಿದ್ದಿರ್ತಕ್ಕಂಥ ನಂದಿ ಬಸವಣ್ಣ ಕೆಟ್ಟ ಕ್ವಾಣೇಶ್ವರ ದೈತಗ ಸಂಹಾರ ಮಾಡ್ಲಿಕ್ಕೆ ಹಚ್ಬಿಡ್ದನಾಗುವಣ್ಣ.
ನಂದಿ ಬಸವಣ್ಣ. ಹೌದಾ?
ಆ ಕಾಲಕ್ಕೆ ಹೆಂಗೈತಪ್ಪ ಅಂತ ಕೇಳಿದ್ರೆ, ಕೆಟ್ಟ ಕ್ವಾಣೇಶ್ವರ ದೈತನು ಕೂಡ ನಂದಿ ಬಸವಣ್ಣ ಯುದ್ಧ ಆಡುವಂತ ಸಮಯದಾಗ ಹೆಂಗೈತಪ್ಪ ಅಂತ ಕೇಳಿದ್ರ, ಕೆಟ್ಟ ಕ್ವಾಣೇಶ್ವರ ದೈತನು ಕೂಡ ಯುದ್ಧ ಆಡುವಂತ ಸಮಯದಾಗ ನಡಬರ್ಕ ಅವಾಗ ಮೂರು ಕೋಡಿದ್ದು ಬಸವಣ್ಣಗ,
ಹಾ ಹಾ, ಹೆಂಗೈತ್ರಿ? ಹಾ, ಮೊದಲಿನ ಕಾಲಕ್ಕ.
ಈಗ ಎರಡೇ ಕೋಡದವನಾಗೋಣ, ಎರಡೇ ಕೋಡಿ ಉಳಿದಾವ.
ಹೌದ್
ಅವಾಗ ಬಸವಣ್ಣಗ ಮೂರು ಕೋಡಿದ್ದು ಪುಣ್ಯಾತ್ಮರ ಕೋಣೇಶ್ವರ ದೈತನು ಕೂಡ ಸಂಹಾರ ಮಾಡುವಂತ ಸಮಯದಾಗ, ಆ ಕೋಣೇಶ್ವರ ದೈತನು ಕೂಡ ಯುದ್ಧ ಆಗುವಂತ ಸಮಯದಾಗ ಬಸವಣ್ಣನ ಕೋಡ ಕಳ್ಕೋತ ನಡಬರಿಕಿನ ಕೋಡ ನಡಬರಿಕಿನ ಕೋಡ ಕಳ್ಕೋತ ಪುಣ್ಯಾತ್ಮರ ಅದೇ ಕೋಡ ಕೃಷ್ಣಾ ನದಿ ದಂಡಿ ಹಿಡ್ಕೊಂಡು ದಂಡಿ ಹಿಡ್ಕೊಂಡು ತೇಲ್ಕೋತ ತೇಲ್ಕೋತ ಎಲ್ಲಿಗೆ ಹೋಯ್ತು?
ಹೌದ್ ಹೌದಾ? ಹಾ, ಎಲ್ಲಿಗ್ರಿ?
ಸಿರ್ಸೈಲಕ್ಕೂ ಹೋಯ್ತು ಪುಣ್ಯಾತ್ಮರ. ಸಿರ್ಸೈಲಕ್ಕೆ ಹೋಗಿ ಅಗಿಯಾಗಿ ಗಿಡ ಆಗಿ ಮರ ಆಗಿ ಬಿದಿರ ಆಗಿ ಬೆಳೆದು ನಿಂತು.
ಹಾ ಹಾ,
ಈ ಸದ್ದ ಕೆಟ್ಟ ಕಲಿಯುಗದಾಗ ಅದು ನಂದಿನದಂತೆ ತಿಳ್ಕೊಂಡು ಸಿರ್ಸೈಲದಾಗ ಬೆಳೆದಿರ್ತಕ್ಕಂಥ ನಂದಿ ಕೋಲ ಸಿರ್ಸೈಲದಾಗ ಬೆಳೆದಿರ್ತ ಬೆಳೆದಿರ್ತಕ್ಕಂಥ ಬಿದಿರಿಗೆ ನಾಡಾಗ ನಂದಿ ಕೋಲಾಗಿ ಉಳಿದಾವ.
ಇದರ ಹಾ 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 ತೆಗ್ಗದ.
ಅದರ ಸಲ್ಯಾಕ ತಲೆಯಾಗ ಗಾರಿ ಬಿದ್ದದ ನಂದಿದ ಕೋಡ ಮುರಿದಂತ ಹೇಳಿ.
ಹೌದಾ? ಏನು ವಿಷಯ ರೀ?
ಯಾಕಪ್ಪ ಅಂತ ಕೇಳಿದ್ರೆ, ಎತ್ತುಗೋಳ ಬಾಯಾಗ ಮ್ಯಾಗ ಯಾಕೆ ಹಲ್ಲಿರಲ್ಲ?
ಹಾ, ಇದೊಂದು ಕೇಳ್ಯಾರಲ್ಲ.
ಯಾಕೆ ಹಲ್ಲಿರ್ಲಪ್ಪ ಅಂತ ಕೇಳಿದ್ರೆ, ನಮಗ ತಳಗ ಮತ್ತ ಮ್ಯಾಗ ಹಲ್ಲಿದ್ದಪ್ಪ ಅಂದ್ರೆ ನಗೋಣ ನಮಗ ಮಾತಾಡಲಕ್ಕ ಬರ್ತದ.
ಹೌದ್, ಬರ್ತಾವ.
ಮ್ಯಾಗಿನ ಹಲ್ಲು ಮಾಸ್ತರ ಯಾರಿಗರೆ ಮೂರು ದಿನ ನೋಡು ಚೆಕ್ ಮಾಡ್ಬೇಕಾಗಿತ್ತಪ್ಪ ಅಂತ ಕೇಳಿದ್ರ, ಮ್ಯಾಗಿನ ಹಲ್ಲು ಇರ್ಲಿಕ್ಕಪ್ಪ ಅಂದ್ರೆ ಯಾರಿಗೂ ಮಾತಾಡ್ಲಕ್ಕ ಬರಲ್ಲ.
ಹೌದ್ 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 ಹಾ
ಆ ಬಸವಣ್ಣ ಏನು ಕಾಣೇಶ್ವರ ದೈತನು ಕೂಡ ಸಂಹಾರ ಆಗುವಂತ ಸಮಯದಾಗ ಮ್ಯಾಗಿನ ಹಲ್ಲು ಹೋದು ಅವತ್ತಿನ ಬಸವಣ್ಣಗ ಮಾತು ಬರಲಿಲ್ಲ.
ಹೌದ್ ಹೌದ್
ಯುದ್ಧ ಮಾಡಿ ಹೊಳ್ಳಿ ಕೈಲಾಸಕ್ಕೆ ಹೋಯ್ತು.
ಹೌದಾ?
ಯಾರ ಬಲ್ಲಿ?
ಪರಮಾತ್ಮನ ಬಲ್ಲಿ.
ಪರಮಾತ್ಮನ ಬಳಿ ಯುದ್ಧ ಮಾಡಿ ಹೊಳ್ಳಿ ಕೈಲಾಸಕ್ಕೆ ಹೋಯ್ತು. ನನ್ನ ಕೈಲಿ ಕೆಟ್ಟ ಕಾಣೇಶ್ವರ ದೈತಗ ಸಂಹಾರ ಮಾಡೋದಾಗಲಿಲ್ಲ, ಇನ್ನು ಮುಂದೆ ನೀನು ದಾರಿ ನೀವು ನೋಡ್ಕೊರತ್ತೆ ಹೇಳ್ದ ಬಳಕನಾಗುವಣ್ಣ.
ಹೌದ್, ಮುಂದೇನಾಯ್ತು?
ಕೈಲಾಸದಾಗ ಇದ್ದಿರ್ತಕ್ಕಂಥ ಬೀರದೇವರು ವೀರಭದ್ರ ಅವತಾರ ಇದ್ದ.
ಹಾ, ಹೌದಾ?
ಕೈಲಾಸದಾಗ ಇದ್ದಿರ್ತಕ್ಕಂಥ ಬೀರದೇವರು ವೀರಭದ್ರನ ಅವತಾರ ಇದ್ದ ನಾಗೋಣ.
ಹೌದಾ?
ವೀರಭದ್ರಗೆ ಶಿವ ಪಾರ್ವತಿಯರ ಕರೆದು ಹೇಳ್ತಾರ, ವೀರಭದ್ರ ನೀ ಇಲ್ಲಿ ಇದ್ದಿದ್ದು ಸಾಕು, ಭೂಲೋಕಕ್ಕೆ ಹೋಗಿ ನಿನಗೊಂದು ಕೆಲಸ ಬೇಕಾಗ್ಯದ, ಮಾನವರು ಉದ್ಧಾರ ಬೇಕಾಗ್ಯದ, ಕರಿತಲಿ ಮಾನವರು ಉದ್ಧಾರ ಬೇಕಾಗ್ಯದ, ನೀ ಭೂಲೋಕಕ್ಕೆ ಹೋಗಿ ಕೆಟ್ಟ ಕೋಣೇಶ್ವರ ದೈತ್ಯಗ ಸಂಹಾರ ಮಾಡತ್ತೆ ಹೇಳ್ದ ಬಳಕ ನಾಗುವಣ್ಣ.
ಏನಂತ್ರಿ? ಹಾ ಹೌದ್ ಹೌದಾ?
ಅವಾಗ ವೀರಭದ್ರ ಹೇಳ್ತಾನ ಮಾತ, ಯಪ್ಪ ನಾ ಭೂಲೋಕಕ್ಕೆ ಹೋಗ್ಬೇಕಂದ್ರೆ ಹೆಂಗ ಹೋಗ್ಬೇಕಂತ ಕೇಳಿದ ಬಳಕ ಇಲ್ಲಿಗೆ ನಿನ್ನ ವೀರಭದ್ರನ ಅವತಾರ ಮುಗಿಸು, ಸೂರಮದೇವಿ ಸುತನಾಗಿ ಬರಮದೇವರ ಪುತ್ರನಾಗಿ ಭೂಲೋಕಕ್ಕ ಧರಣಿಗಿಳಿ.
ಏನಂತ್ರಿ? ಯಪ್ಪ, ಅಪ್ಪ. ಏನಂತಾರಿ? ಹಾ. ಹೌದ್.
ನೀ ಹುಟ್ಟಿದು ಒಂದು ಊರಾಗ, ಹುಟ್ಟಿದು ಒಬ್ಬರ ಮನ್ಯಾಗ.
ಮತ್ತ ಜಾಸ್ತಿ.
ನಿನ್ನ ಸಂಗಟ ವಿಷ್ಣುನ ಅವತಾರ ತಾಳಿ ಅಕ್ಕವ ಮಾಯವನು ಹುಟ್ಟು ಬರ್ತಾಳೆ. ಅಕ್ಕವ ಮಾಯವನು ಹುಟ್ಟಿದ ಒಂದು ಊರಾಗ, ಬೆಳೆದಿದ್ ಒಂದು ಊರಾಗ.
ಹೌದ್. ಅಕ್ಕಡ.
ನೀನು ಹುಟ್ಟಿದ್ದು ಒಂದೇ ಊರಾಗ ಹುಟ್ಟಿರ್ತಿ, ಬೇರೆ ತನ ಹೋಗಿ ಬೆಳಿತಿ.
ಹೌದ್.
ಅದೇ ಅಕ್ಕವ ಮಾಯವನು ಒಂದೇ ಊರಾಗ ಹುಟ್ಟಿರ್ತಾರ, ಅವರು ಬೇರೆ ತನ ಹೋಗಿ ಬೆಳಿತಾರ.
ಹೌದ್.
ನೀವು ಮೂರ ಮಂದಿ ಕೂಡಿ ಕೆಟ್ಟ ಕೋಣೆ ಸುರಿದೈತದ ಸಂಹಾರ ಮಾಡ್ಬೇಕಾಗ್ಯದ, ಹೋರತ್ರ ಆಶೀರ್ವಾದ ಮಾಡಿದ್ರು ಪುಣ್ಯಾತ್ಮರೇ.
ಮುಂದ ಮರ್ದಾನ ಮಾಡ್ಬೇಕಾಗ್ಯದ.
ಅವಾಗ ಬೀರಣ್ಣ ಅಕ್ಕವ್ವ ಮಾಯವ್ವ ದೇವರುಗಳ ಬಪ್ಪನ ಕೂಡಿಕೊಂಡು ದೇವರಿಗೆ ಬಪ್ಪಣ್ಣದ ಕಂಬಾರ ಕಾಳವನ ಕುಣಿಮೆಯೊಳಗ ಆಹುತಿ ಮಾಡಿ ನಾಗವಣ್ಣ ಮುಂದೆ ಹೋಗಿ ಬೀರಣ್ಣ ದೇವರ ಮಾಯಮ್ಮ ದೇವಿ ಕೆಟ್ಟ ಕೋಣೆ ಸುರಿದೈತದ ಸಂಹಾರ ಮಾಡುದು.
ಏನ್ ಮಾಡಿದ್ರಿ? ಹೌದ್. ಅಲ್ಲಿ ಅಲ್ಲಿ ಗಿಡ ಗುಡಿಯಾಗ ನಿಂದಿರ್ತಾರ ಹಿಂಗ.
ಹೆಂಗ?
ಹಿಂಗ ಹಿಡ್ದಾನ್ರಿ ಬೀರ್ ದೇವ್ರ.
ಏನು?
ಬಿಲ್ಲ ಆ ಅವ್ನಿಗೆ ಹೊಳ್ಳಿಕ ನೋಡಿ ನಾ ಬಿ.
ಅದಕ್ಕೆ ಇಲ್ಲ ಗೋಣ.
ಹೌದಾ?
ಇವತ್ತಿನ ದಿನ ಬಾಳೆನ ಮಾತಾಡಲಾರ್ದೆ
ಹೌದು.
ಇನ್ನೇ ನಮ್ಮ ಅಂಬಿಕೆ ಒಂದು ಚಾಲ ಹಾಡಿ ನಮ್ಮ ಸರ್ಜೋಡಿ ಕಲಾವಂತರಿಗೆ ಇನ್ನೂ ಒಂದು ಪ್ರಶ್ನೆ ಕೇಳಬೇಕನ್ನ ಆಸೆ ಇತ್ತು.
ಹಾಡಿ. ಏನ್ ಬ್ಯಾಡ್ರಿ.
ತಾವೇ ಹುಡುಕ್ಯಾಡತ್ತಾರ ನಾಗೋಣ ಹುಡುಕ್ಯಾಡಿ.
ಹೌದ್.
ಗುರುನಾಥ ಭಗವಂತ ಅವ್ರಿಗೆ ಎಷ್ಟು ಬುದ್ಧಿ ಕೊಟ್ಟ ನೋಡು, ಆ ಬುದ್ಧಿಗೆ ತಕ್ಕಂತ ಉತ್ತರ ಹುಡುಕ್ಯಾಡಿ ಕೊಟ್ರಪ್ಪ ಅಂದ್ರೆ ನಮ್ಗೆ ಖುಷಿ ಅದು.
ಹೌದ್. ಹಾ, ನಮಗೂ ದೊಡ್ಡ ಖುಷಿ ಐತಿ. ಬೆಳಿಗತ್ತಾರ ಅಂದ್ರೆ ಬೆಳಿಗ್ ಅಂತೀವಿ ನಾವು.
ಅದಕ್ಕೆ ನಾಗೋಣ ಈ.
ಹೌದ್.